ಇಳಿಸ್ತೀನಿ ನಿನ್ನ.
ಹಾಗಾದ್ರೆ ರೊಕ್ಕ ಬೇಡ ಹೆಂಗಿತ್ತು ಮಾರಿ? ಹಾ ಹೆಂಗಿತ್ತು?
ಏನ್ ಯಾರ್ಯಾರು ಕೊಟ್ಟೇನ್ ರೊಕ್ಕ?
ಮತ್ತೆ ಮತ್ತೆ ಒಂಟೆಲ್ ಊರ್ ಬಿಟ್ಟು ನಿನಗೆ ಕೊಡ್ಬೇಕು ರೊಕ್ಕ.
ಇಳಿಬೇಕು ಇಲ್ಲಿ ಇನ್ನು ನಡ್ಬಾರ್ಕ, ಮತ್ತೆ ಯಾಕೆ ನನ್ ಜೋಡಿ ಬರಕ?
ಮಕ್ಕೋನಿ ರಾತ್ರಿ 100 ಸೊಳ್ಳಿ ತಂದು ಬಿಡ್ತೀನಿ ಹಾಸಿಗ್ಯಾಗ.
ಮಂಚಿರ್ದಾನಿ ಕಟ್ಕೊಂಡ್ ಮಕ್ಕೊಂತೀನಿ, ಬತ್ತಿ ಹಚ್ತೀನಿ,
ಮಂಚರಾನಿ ಒಳಗೆ ಬಿಡ್ತೀನಿ ಸೊಳ್ಳಿ. ಬತ್ತಿ ಹಚ್ಚಿನಿ ನಾಗರಾವ್ ತಂದು ಬಿಡ್ತೀನಿ.
ನುಂಗ್ ಬಿಡ್ತೀನಿ ನಾ ಮುಂಗ್ಸಿ ಹಂಗ.
ಹಾವನೇ ನುಂಗುದ್ ನೀ, ನನ್ನ ಜೀವನ ನುಂಗೈತಿ, ಹಾವು ನುಂಗುದ್ ಎಷ್ಟೊತ್ತು ನೀನು
ಮೊದಲು ನಿನ್ನ ನುಂಗ್ತೀನಿ, ಆಮೇಲೆ ಅದನ್ನ ನುಂಗ್ತೀನಿ.
ನುಂಗಿ ಹೇಳಿ ಇದೇನು ಹೊಸದ್ ನೀನು. ಯಾವ್ರು ಹೊಂಟಿರಿ?
ಬಿಜಾಪುರ.
ಗಂಡ ಮನ್ಯಾಗ ಇರ್ತಾರನ್ರಿ?
ಹಾ ಕೇಳು, ಇನ್ನು ಕೇಳು. ಗಂಡ ಯಾವಾಗ ಬರ್ತಾನ, ಗಂಡ ಹೋಗ್ಕಣ, ಗಂಡೆ ಡ್ಯೂಟಿಗೆ ಹೋಗ್ಕಣ, ಮಕ್ಳದವೋ ಇಲ್ಲೋ ಎಲ್ಲ ಕೇಳು.
ನಿನಗೆ ಯಾಕೆ ಅಡ್ಸಿಟ್? ನೀ ಬಿಟ್ಟೆ ಹೊಂಟಿಲ್ಲ ಬಿಡು. ನಿನಗೆ ಯಾಕೆ ಅಡ್ಸಿಟ್ಟ
ಅದಕ್ಕ ಎಲ್ಲಾರನ್ನು ಕೇಳ್ಕೊಂತ ಹೋಗ್ಬಿಡ್ತಾನೆ.
ಕೇಳ್ದ್ನಾಳ ಎದಕ್ ಹೊಡಿತಾರ ಹೊಡಿಲ್ಲ.
ಹೊಡಿತಾರ ಅವ್ರು ನಿನ್ನ ಗಂಡ್ಗಳು. ಹೇಳು, ಮನಿಯಲ್ಲಿ ಬರ್ತಾ, ಯಾವ ಊರಾಗ ಬರ್ತಾ, ಏನ್ ಸುದ್ದಿ ಎಲ್ಲ ಹೇಳ ಅವಂಗ.
ಅಯ್ಯ ನಾ ಯಾಕೆ ಹಾಕೋಲಿ, ನೀನು ಬಾರಿ ಅದ್ ಬಿಡು. ಏಯ್ ನೀ ಯಾರು ನನಗ್ ಕೇಳಕಿ? ನಿನ್ ಗಂಡ ಅವ ನನಗ್ ಕೇಳಕತ್ತಾನ, ಅವನಿಗೆ ಹೇಳ, ನನಗೆ ಯಾಕೆ ಕೇಳ್ತಿ ನೀನು?
ಎಲ್ಲ ಹೇಳಬಿಡು, ನನಗೆ ಕೇಳಲ್ಲ.
ನಾ ಏನ್ ಹೇಳಕತ್ತೀನಿ ಅವನಿಗೆ? ಅವನ ಕೇಳಕತ್ತಾನ.
ನಾಚಿಕಿಲ್ಲ ನಿನಗ್, ನಾಚಿಕಿಲ್ಲ.
ಏ ನಿಶಿದ 30 ಹೇಳ್ತ ನೋಡ. ಅಲ್ರಿ ನೀವೇನ್ ತಪ್ಪು ತಿಳ್ಕೊಬೇಡ, ಹಂಗೆ ಮಾತಾಡ್ದ ಬುದ್ಧಿಲ್ಲ ಗಿದ್ದಿಲ್ಲ. ಮನೆ ಒಬ್ರೇ ಇರ್ತೀರಿ ಮನ್ಯಾಗ?
ಯಾಕ್ ಬೇಕಾ ನಿನ್ಗ ಅದೆಲ್ಲ? ಒಬ್ರ ಇರ್ತೀವಿ, ನಾಲ್ಕ್ ಮಂದಿ ಇರ್ತೀವಿ, ನಿನಗೆ ಯಾಕ್ ಬೇಕದೆಲ್ಲ? ಊರು ಹೊಸ ಬರ್ಬೇಕ ನಿನಗ?
ನಿಮ್ಮ ಮನೆ ಎಲ್ಲಿ ಬರ್ತದ್ರಿ?
ಯಾಕೊಪ್ಪ ಹೆಂಗೈತೆ?
ಹೆಂಗೈತಿ? ಚಲೋನೇ ಐತ್ರಿ ನೋಡಿ. ನೀವು ಓಕೆ ಅಂದ್ರ ಸಾಕತ್, ಎಲ್ಲಿ ಸೆಟ್ ಆಗಲ್ಲ. ನಿಮ್ಮ ಮನೆಯಲ್ಲಿ ಬರ್ತದ್ರಿ?
ಏ ಹೋಗಪ್ಪ, ನನಗೆ ಎಲ್ಲಿ ಇಡ್ಲಿ ಕಿಶ ನಾನು ಕೂತ್ರ ಬಾ ನಮ್ಮ ಮನೆಯಲ್ಲೇ ತತ್ ಕಿಶ.
ಇಡ್ಲಿ ತಿಂತಿದ್ರೇನ್ರಿ?
ಎಲ್ಲಿ ಇಡ್ಲಿ ಇಡ್ಲಿ ನಡಿ ಹೋಗ.
ಅದ ಎಲ್ಲಿ ಇಡ್ಲಿ ಅಂದ್ರಲ್ರಿ ಅದಕ್ಕೆ
ಎಲ್ಲಿ ಇಡ್ಲಿ? ಇದು ಇಡ್ಲಿ.
ನಾನು ಎಂತೆಂತವ್ರು
ಏ ಸ್ವಲ್ಪ ಸರಿಪ. ಏ ಸರಿ ಹೋಗ.
ಬಸ್ ಫ್ರೀ ಐತಿ ಅಂತೇಳಿ ಟಾಯ್ಲೆಟ್ಗೆ ನೀವು ಊರ್ ಬಿಟ್ಟು ಹೋಗಿರ ಅಂದ್ರೆ ಏನಪ್ಪ ಇದು ಫ್ರೀ ಬಸ್ ಫ್ರೀ
ಓಯಪ್ಪ, ಏ ಸುಮ್ಮನೆ ನಿನಗೆ ಗೊತ್ತ ನನ್
ತಡ್ಕೊಳಕ್ ಆಗಲ್ತನ್ರಿ?
ಬಾ ಮಾಡಿಸ್ ಬಾ ನೀನೇ. ನನಗೆ ಹತ್ತೈತಿ ತೋರ್ಸಪ್ಪ ಜರ ಜರ.
ಪಟ್ಟ ನಿಲ್ಸಲ್ಲ, ಸಾಯ್ತ ನಿಲ್ಸಲ್ಲ, ಹೋರಿ ಗಾಡಿ ಹೊಡಿ.
ಏ ಜರ ಅರ್ಜೆಂಟ್
ಅರ್ಜೆಂಟ್ ಇಲ್ಲೇ ಮಾಡ್ಕೋನಿ. ಏ ನಡಿಬೇಕು ಕುಂದ್ರ, ಇಲ್ಲ ಸ್ವಲ್ಪ ಆಯ್ತು ಬರ್ತೀನಿ ಇಲ್ಲಿ.
ಯಪ್ಪ, ನಂಗೆ ತಡ್ಕೋದ್ ಆಗ್ತಿಲ್ಲ ಯಪ್ಪ.
ಇಲ್ಲಿ ಕುಂದ್ರ ಯಾವ ಗಿಡ ಗಿಡ ಪರ್ಸ್ಕೊಂಡ್ ಹೋಗಿ ತಿಂದಿಂದೆಲ್ಲ ಏನ್ ಗಂಟು ಬಿದ್ದೀರ ನಮಗ್ ನೀವು? ನೋಡಿ ನಮರಣ್ಣ ಇವತ್ತು ಸರ್ವಿಸ್ನಾಗ.
ಹಾ ರೈಡ.
ನೀನೇ ನಾನು ಹೆಂಡತಿ,
ಏ ಹೋಗ ಯಾರು? ಏ
ನೀವು ನಮ್ಮ ಹೆಂಡತಿ.
ಏ ಜೋಕುಮಾರ ಮುನ್ನಡಿ.
ಯಾಕಪ್ಪ ಹೆಂಗದ ಮೈಗೆ?
ನಾನು ಹೆಂಡತಿ ಇಲ್ಲಿ ಸೆಟ್ಕೊಂಡು, ನಾನು ಹೆಂಡತಿ ಏನು ಅದು ಸೆಟ್ಕೊಂಡು ಹೊಂಟ್ರ ಮನೆಗೆ ಹಾಕೊಂಡು ಮನೆಗೆ ಜಗಳ ಮಾಡಿ ಅತ್ತಿ ಸೊಸಿ ಜಗಳ ಮಾಡಿ ಹೊಂಟಾಗ ಸರ್.
ನೀನೇನ್ ಅದ ಇಲ್ಲ ಏನಾಯ್ತು? ಯಾಕ್ರಿ ಸೆಟ್ಕೊಂಡ್ ಹೊಂಟಿರಿ?
ನಾವು
ಕುಡ್ದು ಕುಡ್ದು ಬರ್ತಿದ್ದಿ, ಗೊತ್ತಾಗಿಲ್ಲ ನಿನಗ?
ಚಾಂತನ ಕುಡಿತೇವೆ, ಸಂಜೆಗೆ ಮಕ್ಕೋತೇವೆ, ಸಂಜೆಗೆ ಮಕ್ಕೋತೇವೆ.
ಚಾಂತಾನ ಕುಡಿತೀರಿ, ನಾಚಿ ಬರ್ತಲ್ಲ ಹೇಳಕ.
ಏನು ಬಸ್ ಬೇತೆ ಹೊಂಟ್ಬಿಟ್ಟಾವು.
Bus free.
ಹ್ಞೂ, ಅತ್ತಿ ಸೊಸಿ ಜಗಳ ಮಾಡ್ಯಾವ. ನಾ ಕುಡ್ತೀನಿ ಕುಡ್ತೀನಿ ಬರ್ತೀನಿ ಬರ್ತೀನಿ, ಅದು ಅತ್ತಿ ಸೊಸಿ ಜಗಳ ಮಾಡಿ ಹೊಂಟಾವ. ಬಸ್ ಬೇವೆ ಅದು ಹೊಂಟಾವ. ಇಷ್ಟು ದಿನ ತಾ ಮನೆಗೆ ಹೋಗ್ಬೇಕಾದ್ರೆ ನಾನು ಕಿಶೆಗೆ ಹಾಕತ್, ನಾನು ಕಿಶೆಗೆ ಹಾಕತ್ ಒಂದು ಹೋಗಿದ್ರು.
ಖರೆ ನಿನ್ ಜೋಡಿನ ಜಗಳ ಮಾಡಿದ್ದ ಇಲ್ಲ.
ಇಲ್ಲ ನಾ ಕುತ್ತಿಗೆ ಸಾಯ್ತೀನಿ ಮತ್ತೆ ಸಾಯ್ತಿಗ ಸಾಯ್ತಿನ ಸತ್ತು
ಸಾಯಿನಿ, ನೀ ಸತ್ರು ನಾ ಬರುದಿಲ್ಲ ಅಲ್ಲ, ಸಾಯ್ತೀನಿ ಅಂತ.
ಒತ್ತಂಗ ಹಿಚಕ್ರಿ ಹಿಚಕ್ರಿ ಅವ್ನ ಕುತ್ತಿಗೆನ ಹಿಚಕ್ರಿ ಅವ್ನು.
ಏ, ಏನ್ ಮಾಡತ್ತು ಅಪ್ಪ ಬಸ್ ಟೈಮ್? ಏ
ಬಾ ಬಾ, ಮಂದಿ ಕೈಲಿ ಹೊಡ್ಸಕತ್ತಿ ನೀ? ಏ ಬರ್ತಲ್ಲ, ಬರ್ತೀನಿ.
ಏ ನೀವ್ ಹೊಯ್ಕೊ.
ಏ ನಿಂದೇನು?
ಬಸ್ ಮಾಡಿ ಏನು ಹೊಯ್ಕೊಂಡ್ ಕಿಶಿಂದ ಹೊರಗಡೆ ಬಂದ್ರೆ ಗಾಡಿ.
ನಾನು ಏನ್ ದೊಡ್ಡವಳು?
ಏ ಜಗಳ ನೋಡ್ಬಾರ್ದು, ಜಗಳ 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 ಜಗಳ. ಹೊಡಿ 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 ಹೊಡಿ
ಹೋಗಿ ಹೋಗಿ ಹೋಗಿ.
ಹೊಡಿ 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 ಹೊಡಿ
ಏ ಯವ್ವ, ನಿನ್ ಗಂಡ ಹೊಡ್ಯಾಕತ್ತಾರ, ಹೋಗ್ ಬಿಡ್ಸ್ಕೊ ಹೋಗು.
ಹೊಡಿ
ಅಯ್ಯ ಹೊಯ್ಕೋತ ಹೋಲ್ ಬಿಡು, ಏನ್ ಮಾಡೋದೈತಂತ ತಗೊಂಡು ಎದಕ್ ಉಪಯೋಗ ಐತದ?
ಏ ಯವ್ವ, ಎಂತ ಏಂತಿದ್ಯವ ನೀನು? ಅಯ್ಯೋ, ಹಿಂಗ್ ಹೊಡಿತಾರ.
ಹೊಡಿ. ಏ ಬಾ ಅಲ್ಲ ಬಾ. ಮನ್ಯಾಗಡ ಮಾಡ ಸರಿ ಎಲ್ಲ ಮನ್ಯಾಗಡ.
ಕಬಡ್ಡಿ ನೋಡಿನಿ, ಸುಮ್ ಕುಂದರು.
ಕಬಡ್ಡಿ ನೋಡಿ, ಖೋಖೋ ನೋಡಿ, ಎಲ್ಲ ಕುಸ್ತಿ ನೋಡಿ, ನೀನು ಎದಕ್ಕ ನೋಡ್ ಬರೀ ಮಜಾ ಹಂಗೈತ್.
ಹೋಗ ಬಿಡಿಸ್ಕೊ ಹೋಗು.
ಹೊಡಿ ಹೊಡಿ. ಏಯ್
ಟಿಕೆಟ್ ಹೆಣ್ಮಕ್ಳು ಟಿಕೆಟ್ ಪೊಕಟ ಗಂಡಸಿಗೆ ಏನು? ಏ ನಾ ಹೊರತೀನಿ, ನೀನು ನಾನು ಹೇಳ್ತಿ ಜಗಳ ಮಾಡಿ
ಹೋಲ್ ಬಿಡು, ಹೋಲ್ ಬಿಡ್ರಿ
ಗಾಡಿ ಕೊಡ್ರಿ ಮಗನ್ ನೋಡ.
ಹೊಂಟಾಳೆ. ಏ ನಡಿ, ನಡಿ, ಸ್ಟೇಷನ್ ನಡಿ.
ನಿಮ್ ಹೇಳ್ತೀರಿ ಮನ್ಯಾಗ ಇಟ್ಟು.
ಸರ್, ಹೋಲ್ ಬಿಡ್ರಿ, ಹೊಟ್ಟೆ ಕೊಡ್ರಿ ಇದೇನ
ಅಲ್ರಿ, ಹಂಗ ಹೊಡಿತ ನೋಡ್ರಿ ಅವಾಗ.
ಗೌರ್ಮೆಂಟ್ ಎಲ್ಲ ಕೈ ಮಾಡ್ತಾನೆ ಹಿಂಗೆ ಅದ ಸರ್.
ಅವನ ಸಮಸ್ಯೆ ತಂದು ನನ್ನ ಮ್ಯಾಗ ಹಾಕತ್ತಾನ.